Hi friends, welcome back to my channel. ನಾನಿವತ್ತು 9 ತಿಂಗಳು ಮಕ್ಕಳಿಗೆ ಏನೇನು ಹಾಕ್ಕೊಂಡು ಸರಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಇದಕ್ಕೆ ಬೇಕಾಗಿರೋದು ಬಂದು ರಾಗಿ. ರಾಗಿ ಬಂದು ಚೆನ್ನಾಗಿ ತೊಳೆದು ಒಣಗಿಸ್ಕೊಂಡಿರೋ ರಾಗಿ. ಅದಾದಮೇಲೆ ಅಕ್ಕಿ ಕೂಡ ಅಷ್ಟೇ ಚೆನ್ನಾಗಿ ತೊಳೆದು ಒಣಗಿಸ್ಕೊಂಡಿರೋ ಅಕ್ಕಿ. ಅದಾದಮೇಲೆ ಒಂದು ಸ್ವಲ್ಪ ಕೆಂಪಕ್ಕಿ ಸಹ ತೊಗೊಂಡಿದ್ದೀನಿ. ಅದಾದಮೇಲೆ ಜೋಳ, ಅದಾದಮೇಲೆ ವಾಲ್ನಟ್ ತೊಗೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ ಕೂಡ ಹಾಕಿದ್ರೆ ಮಕ್ಕಳು ತುಂಬ ಒಳ್ಳೆಯದಲ್ವ, ಅದಕ್ಕೋಸ್ಕರ. ಅದಾದಮೇಲೆ ಪಿಸ್ತಾ, ಅದಾದಮೇಲೆ ಖರ್ಜೂರ, ಖರ್ಜೂರ ಆದಮೇಲೆ ತೊಗರಿಬೇಳೆ, ಆಮೇಲೆ ಗೋಧಿ, ಅದಾದಮೇಲೆ ಒಣಗಿನ ಮೆಣಸಿನ್ಕಾಯಿ ಒಂದು 4, ಜೀರಿಗೆ, ಏಲಕ್ಕಿ, ಕರಿಮೆಣಸು, ಓಂಕಾಳು, ಮೆಂತ್ಯ ತೊಗೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ನೋಡ್ಬೋದು ನೀವು ಮೊಳಕೆ ಕಟ್ಟಿರೋ ಕಾಳುಗಳು ತೊಗೊಂಡಿದ್ದೀನಿ. ಏನೇನು ಕಾಳು ಅಂದರೆ ಕಡಲೆಕಾಳು, ಅದು ಕೂಡ ಚೆನ್ನಾಗಿ ನೆನೆಸಿ ತೊಳೆದು ಮೊಳಕೆ ಕಟ್ಕೊಂಡಿರೋ ಕಾಳು. ಅದಾದಮೇಲೆ ಬಟಾಣಿ ತೊಗೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ಬಟಾಣಿ ಮೊಳಕೆ ಕಟ್ಟಾದಮೇಲೆ ಸ್ವಲ್ಪ ದಿವಸ ಬಿಸಿಲಿಗಿಟ್ಟು ಅದನ್ನು ಒಣಗಿಸ್ಕೋಬೇಕು. ಆದಷ್ಟು ನೆರಳಿನಲ್ಲಿ ಒಣಗಿಸ್ಕೊಂಡ್ರೆ ನಮಗೆ ಅದರ ಪೌಷ್ಟಿಕಾಂಶ ಚೆನ್ನಾಗಿ ಸಿಗುತ್ತೆ. ಅದಕ್ಕೋಸ್ಕರನೇ ಬಿಸಿಲಲ್ಲಿ ಹಾಕೋಬೋದು, ನೆರಳಲ್ಲೇ ಸ್ವಲ್ಪ ನೆನೆಸ್ಕೊಳ್ಳಿ, ಒಣಗಿಸ್ಕೊಳೋದಕ್ಕೆ ಪ್ರಯತ್ನ ಪಡಿ. ಅದಾದಮೇಲೆ ಹೆಸರು ಕಾಳು, ಇದು ಮೊಳಕೆ ಕಟ್ಟಿರೋದು. ಅದಾದಮೇಲೆ ಹುರುಳಿಕಾಳು, ಈ ನಾಲ್ಕನ್ನು ಮೊಳಕೆ ಕಟ್ಟಿರೋ ತೊಗೊಂಡಿದ್ದೀನಿ. ಅದಾದಮೇಲೆ ಕಡಲೆಬೇಳೆ 1 ಕಪ್ ತೊಗೊಂಡಿರೋದು. ಆಮೇಲೆ ಹೆಸರುಬೇಳೆ, ಆಮೇಲೆ ಕರ್ಬೇವಿನ ಸೊಪ್ಪು ಕೂಡ ಅಷ್ಟೇ ಚೆನ್ನಾಗಿ ತೊಳೆದು ಒಣಗಿಸ್ಕೊಂಡಿರೋದು. ಗೋಡಂಬಿ, ಬಾದಾಮಿ, ಗೋಡಂಬಿ ಬಾದಾಮಿ ಎಲ್ಲ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ಮಕ್ಳಿಗೆ ಒಳ್ಳೆಯದು. ಅದಾದಮೇಲೆ ಉದ್ದಿನಕಾಳು, ಆಮೇಲೆ ಸಾನೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಮೊದಲಿಗೆ ರಾಗಿ ತೊಗೊಂಡಿದ್ದೀವಿ. ರಾಗಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಕೆಂಬಾರವಾಗಿ ಹುರ್ಕೊಬೇಕು ಇದನ್ನೆಲ್ಲ. ಎಲ್ಲನೂ ಇದೇ ಥರ ಹುರ್ಕೊತಾ ಬರಬೇಕು. ರಾಗಿ ಆಮೇಲೆ ಅಕ್ಕಿ ಎಲ್ಲನೂ ಚೆನ್ನಾಗಿ ಹುರಿಬೇಕು. ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ಬೋದು ಕೆಂಪಕ್ಕಿ ಎಷ್ಟು ಚೆನ್ನಾಗಿ ಇದಾಗ್ತಾ ಇದೆ ಅಂತ. ಅದಾದಮೇಲೆ ತೊಗರಿಬೇಳೆ ಎಲ್ಲನೂ ಕೆಂಬಾರವಾಗಿ ಹುರ್ಕೊಬೇಕು, ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಬೇಕು. ಅದಾದಮೇಲೆ ಉದ್ದಿನಕಾಳು, ಆಮೇಲೆ ಗೋಧಿ, ಗೋಧಿನೂ ಚೆನ್ನಾಗಿ ಹುರ್ಕೋಬೇಕು. ಆಮೇಲೆ ಸಾನೆನೂ ಕೂಡ ಇದೇ ರೀತಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕು. ಆಮೇಲೆ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆನೂ ಸಹ ಅದೇ ರೀತಿ ಫ್ರೈ ಮಾಡ್ಕೋಬೇಕು. ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. 9 ತಿಂಗಳು ಮಕ್ಕಳಿಗೆ ನೀವು ಆರಾಮಾಗಿ ಇದನ್ನು ಸರಿನಾಗಿ ಕೊಡ್ಬೋದು. ಮಕ್ಳಿಗೆ ಡೈಜೆಷನ್ಗೂ ಸ್ವಲ್ಪ ಈಸಿ ಆಗುತ್ತೆ, ಅಷ್ಟೊಂದು ಪ್ರಾಬ್ಲಮ್ ಕೂಡ ಆಗೋದಿಲ್ಲ. ಎಲ್ಲ ಥರದ್ದನ್ನು ಹಾಕಿರ್ತೀವಲ್ಲ, ಅದಕ್ಕೋಸ್ಕರನೇ. ಇದು ನೋಡ್ಬೋದು, ಕಡಲೆಕಾಳು ಮೊಳಕೆ ಕಟ್ಟು ಚೆನ್ನಾಗಿ ಒಣಗಿಸ್ಕೊಂಡಿರೋದು. ಕಡಲೆಕಾಳು, ಬಟಾಣಿ, ಹೆಸ್ರು ಕಾಳು ಮತ್ತು ಹುರುಳಿಕಾಳು ಇನ್ನು ನಾಲ್ಕನ್ನು ಮೊಳಕೆ ಕಟ್ಟು ಒಣಗಿಸ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ಹೆಸರು ಕಾಳು ಕೂಡ ಫ್ರೈ ಮಾಡ್ಕೊತಾ ಇದ್ವಿ.
ಆಮೇಲೆ ಹೆಸ್ರುಬೇಳೆ ಹಾಕ್ಕೊಂಡಿದ್ದೀನಿ. ಹೆಸ್ರುಬೇಳೆ ಹಾಕಿದ್ಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊತೀನಿ. ಕರ್ಬೇವಿನ ಸೊಪ್ಪು ಸುಮ್ಮನೆ ಹಿಂಗೆ ತುಂಬ ಫ್ರೈ ಮಾಡೋಕ್ಕೆ ಹೋಗ್ಬಾರ್ದು, ಎಲ್ಲಾದ್ರೂ ಪುಡಿ ಪುಡಿ ಆಗೋಗುತ್ತೆ. ಸುಮ್ಮನೆ ಹಿಂಗೆ ಇದು ಮಾಡಿ ಇಟ್ಕೊಬೇಕು. ಅದಾದಮೇಲೆ ವಾಲ್ನಟ್ ಹಾಕ್ತಾಯಿದ್ದೀನಿ. ವಾಲ್ನಟ್ ಆದಮೇಲೆ ಪಿಸ್ತಾ ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊಬೇಕು. ಮಕ್ಕಳಿಗೆ ಸರ್ಲ್ಯಾಕು ಅದು ಕೊಡೋ ಬದಲು ಈ ರೀತಿಯಾಗಿ ಇನ್ಸ್ಟೆಂಟಾಗಿ ನಾವೇ ಮನೇಲೇ ಪ್ರಿಪೇರ್ ಮಾಡ್ಕೊಂಡು ಕೊಟ್ಟರೆ ಮಕ್ಳಿಗೂ ಆರೋಗ್ಯ ಕೂಡ ಒಳ್ಳೆಯದು, ಹಾಗೂ ಮಕ್ಕಳು ಕೂಡ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ ಇದನ್ನೆಲ್ಲ ಹಾಕ್ಕೊಂಡು ಕೊಟ್ಟರೆ. ಬರೀ ರಾಗಿ ಅದನ್ನು ಬದಲು ಈ ಥರ ಇದನ್ನೆಲ್ಲ ಸೇರಿಸಿ ಕೊಟ್ಟರೆ ಮಕ್ಳಿಗೂ ತುಂಬ ಖುಷಿ ಆಗುತ್ತೆ. ಮಕ್ಕಳು ಕೂಡ ಆರಾಮಾಗಿ ಖುಷಿ ಪಟ್ಕೊಂಡು ತಿಂತಾರೆ. ಈಗ ಬಾದಾಮಿ ಕೂಡ ಫ್ರೈ ಆಯಿತು. ಅದಾದಮೇಲೆ ಏಲಕ್ಕಿ, ಕರಿಮೆಣಸು, ಒಣಗಿದ ಮೆಣಸಿನ್ಕಾಯಿ, ಅದಾದಮೇಲೆ ಜೀರಿಗೆ, ಮೆಂತ್ಯ, ಓಂಕಾಳು ನಾವೇನು ತೊಗೊಂಡಿದ್ವಲ್ಲ ಅದನ್ನು ಕೂಡ ಅದೇ ರೀತಿ ಫ್ರೈ ಮಾಡ್ಕೊತಾ ಬರಬೇಕು. ಈಗ ಆಲ್ಮೋಸ್ಟ್ ಅಲ್ಲೆಲ್ಲ ಫ್ರೈ ಆಗಿದೆ. ಈ ರೀತಿಯಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಮನೇಲೇ ಸ್ವಲ್ಪ ಮಾಡ್ಕೊಂಡು ಹಾಕ್ಕೊತೀವಿ ಅಂದರೆ ಅದನ್ನು ನಡೀತದೆ. ಇಲ್ಲಾಂದ್ರೆ ನಾವು ಮಿಷಿನ್ಗೆ ಹಾಕ್ಸ್ಕೊಂಡಿದ್ವಿ, ಯಾಕಂದರೆ ಜಾಸ್ತಿ ಇತ್ತಲ್ಲ, ಅದಕ್ಕೋಸ್ಕರ ನಾವು ಮಿಷಿನ್ಗೆ ಹಾಕ್ಸ್ಕೊಂಡ್ಬಂದ್ವಿ. ಈ ರೀತಿ ಮಿಷಿನ್ಗೆ ಹಾಕ್ಸ್ಕೊಂಡ್ಬಂದಮೇಲೆ ಒಂದು ಬಟ್ಟೆ ತೊಗೊಂಡು, ಯಾಕಂದರೆ ತುಂಬ ಮಕ್ಕಳು ಇರ್ತಾರಲ್ವ, ಅವ್ರಿಗೆ ಡೈಜೆಷನ್ ಪ್ರಾಬ್ಲಮ್ ಕಷ್ಟ ಆಗಬಾರ್ದು ಅಂತ ಬಟ್ಟೆಯಲ್ಲಿ ಜರಡಿ ಹಿಡಿದು ಮಕ್ಳಿಗೆ ಕೊಟ್ಟರೆ ಅವ್ರಿಗೂ ಸ್ವಲ್ಪ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಈ ರೀತಿಯಾಗಿ ನೋಡಿ, ಬಟ್ಟೆಯಲ್ಲಿ ಒಂದು ಬಟ್ಟೆ ಇಟ್ಕೊಂಡು ಪಾತ್ರೆ ಕೆಳಗಡೆ ಒಂದು ಸ್ಪೂನಲ್ಲಿ ಕಲಿಸ್ತಾ ಬಂದರೆ ಜರಡಿ ನೀಟಾಗಿ ಬರುತ್ತೆ. ಅದಾದಮೇಲೆ ನೋಡಿ ಈ ರೀತಿ ಬಂದಿದೆ ಪೌಡರು.
ಇಲ್ಲಿ ನೀವು ನೋಡ್ಬೋದು, ನಾನು ಖರ್ಜೂರನ ಕೂಡ ಹುಡ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಚೆನ್ನಾಗಿ ಒಣಗಿಸ್ಕೊಂಡಿದ್ದೀನಿ. ಇದನ್ನು ಬಂದು ನಾನು ಮಿಕ್ಸಿಯಲ್ಲೇ ಪೌಡ್ರ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಅದ್ರ ಜೊತೆ ಮಿಕ್ಸ್ ಮಾಡಿಕೊಂಡ್ರೆ ಹುಳ ಬೀಳುತ್ತೆ ಅಂತ. ಇವಾಗ ನೋಡ್ತಾ ಇದ್ದೀರಲ್ಲ, ಇವಾಗ ನಾನೊಂದು ಬಟ್ಲು ತೊಗೊಂಡಿದ್ದೀನಿ. ಆ ಬಟ್ಲಿಗೆ ಈ ಚಿಕ್ಕ ಗ್ಲಾಸ್ ಅಳತೆಯಲ್ಲಿ 2 ಗ್ಲಾಸ್ ನೀರನ್ನ ಹಾಕ್ತಾಯಿದ್ದೀನಿ. ನೀರು ಹಾಕ್ಕೊಂಡು ನಾವು ಇವಾಗ ಏನು ಅದನ್ನು ಪೌಡ್ರ್ ಮಾಡ್ಕೊಂಡಿದ್ವಿ ಗೊತ್ತಾ, ಆ ಪೌಡ್ರನ್ನ ಇದಕ್ಕೆ ಸೇರಿಸ್ಕೋಬೇಕು. ಸ್ಟಾರ್ಟಿಂಗ್ ಮಕ್ಕಳು ರೂಢಿ ಆಗಬೇಕು ಅನ್ನೋದಕ್ಕೆ ಸ್ವಲ್ಪ ಸ್ವಲ್ಪನೇ ಸ್ಟಾರ್ಟ್ ಮಾಡ್ಕೊಳ್ಳಿ, ಯಾಕಂದರೆ ಸುಮ್ಮನೆ ವೇಸ್ಟ್ ಆಗೋಗುತ್ತಲ್ವ. ಈಗ ಇದನ್ನು ಹಾಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ನಾನು ಕಲ್ಲುಪ್ಪನ್ನ ಯೂಸ್ ಮಾಡ್ತಾಯಿದ್ದೀನಿ. ಕಲ್ಲುಪ್ಪು ಆದಮೇಲೆ ಸ್ವಲ್ಪ ತುಪ್ಪನೂ ಸಹ ತಗೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಯಾವುದೇ ಥರದ ಗಂಟಿಲ್ಲದೆ ಇರೋ ಹಾಗೆ. ಯಾಕಂದರೆ ಗಂಟು ಗಂಟಿದ್ರೆ ಮತ್ತು ಅದು ಸರಿ ಬರೋದಿಲ್ಲ, ಅದಕ್ಕೋಸ್ಕರ. ಆಮೇಲೆ ಸ್ಟವ್ ಹಚ್ಚಿ ಸ್ಟವ್ ಮೇಲೆ ಇಟ್ಕೊಂಡು ಚೆನ್ನಾಗಿ ಕಲಿಸ್ತಾ ಇರಬೇಕು, ಇಲ್ಲಾಂದರೆ ಗಂಟು ಬಿದ್ದುಬಿಡುತ್ತೆ. ಅದಕ್ಕೋಸ್ಕರನೇ ನೀಟಾಗಿ ಕಲಿಸ್ತಾ ಇದ್ದರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ತುಂಬ ತೆಳ್ಳಗೂ ಇರಬಾರ್ದು, ತುಂಬ ಗಟ್ಟಿಗೂ ಇರಬಾರ್ದು, ಮೀಡಿಯಮ್ ಅದಕ್ಕೆ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಚೆನ್ನಾಗಿ ಕುದಿಸ್ಕೊಂಡ್ರೆ ಸ್ವಲ್ಪ ರಾಗಿ ಎಲ್ಲ ಚೆನ್ನಾಗಿ ಇದಾಗಿರುತ್ತಲ್ವ, ಟೇಸ್ಟ್ ಸಿಗುತ್ತೆ ಮಕ್ಕಳು ಕೂಡ. ಇವಾಗ ನಾನೇನು ಖರ್ಜೂರನ ಪುಡಿ ಮಾಡ್ಕೊಂಡಿದ್ದೆ ಗೊತ್ತಾ, ಸ್ವಲ್ಪ ಅದನ್ನು ಲಾಸ್ಟಲ್ಲಿ ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ಮಾಡಿ ಕೊಡೋದ್ರಿಂದ ಮಕ್ಕಳ ಆರೋಗ್ಯ ಕೂಡ ಒಳ್ಳೆಯದು.